ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಇಂದು ವರ್ಷದ ಮೊದಲು ಬರುವ ಏಕಾದಶಿ ಆಷಾಢ ಶುಕ್ಲ ಏಕಾದಶಿ. ಈ ಸಂದರ್ಭದಲ್ಲಿ ಭಗವಂತ ಹಾಲಿನ ಕಡಲಿನಲ್ಲಿ ಯೋಗ ನಿದ್ರೆಗೆ ಜಾರ್ತಾನೆ ಅಂತ ಹೇಳ್ತಾರೆ. ಹಾಗೆ ಸತೀ ಸಕ್ಕುಬಾಯಿಗೆ ಕೂಡ ಈ ಆಷಾಢ ಏಕಾದಶಿ ಎಂದು ಮೋಕ್ಷ ಪ್ರಾಪ್ತಿಯಾಯಿತು ಅಂತ ಕೂಡ ಹೇಳ್ತಾರೆ. ಈ ದಿನದಂದು ಭಕ್ತರು ಇಡೀ ದಿನ ಉಪವಾಸವಿದ್ದು ಭಗವಂತನಿಗೆ ವಿಶೇಷವಾದ ಪೂಜೆಯನ್ನು ಸಲ್ಲಿಸ್ತಾರೆ. ಹಾಗೆ ಭಜನೆ ಪೂಜಾದಿಗಳನ್ನು ಮಾಡಿ ಭಗವಂತನ ಧ್ಯಾನ ಮಾಡೋದ್ರಿಂದ, ಈ ರೀತಿ ನಾವು ಅನುಸರಿಸೋದ್ರಿಂದ ಜನ್ಮ ಜನ್ಮದ ಪಾಪದಿಂದ ನಾವು ಮುಕ್ತರಾಗ್ತೀವಿ ಅಂತ ಹೇಳಿಬಿಟ್ಟು ಸ್ವಯಂ ಭಗವಂತ ಶ್ರೀಕೃಷ್ಣ ಪರಮಾತ್ಮನೇ ಭೀಷ್ಮರಿಗೆ ತಿಳಿಸಿದ್ದಾನೆ ಅನ್ನೋ ಒಂದು ಪ್ರತೀತಿ ಕೂಡ ಇದೆ. Thank you friends, thank you so much. ಹೀಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ friends. Thank you so much. ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ಭಗವಂತ ಪಾಂಡುರಂಗನ ಕೃಪೆ ಎಲ್ಲರ ಮೇಲೂ ಇರಲಿ ಅಂತ ಹೇಳಿಬಿಟ್ಟು ನನ್ನ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you so much.